ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ನಾನಿವತ್ತು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಉಳ್ಳಾಗಡ್ಡಿ ಬಜ್ಜಿ ಹೆಂಗೆ ಮಾಡೋದಂತ ಹೇಳ್ತೀನಿ ರೀ. ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ರೀ. ನಾ ಹೇಳೋ ಮೆಥಡ್ ಒಳಗೆ ಮಾಡಿದ್ರೆ ಭಾಳ ಮೆತ್ತಗೆ ಚಂದ ಆಗ್ತಾವೆ ರೀ ಬಜ್ಜಿ. ನಾನು ಈಗ ಕಡಲೆ ಹಿಟ್ಟು ತೊಗೊಂಡು ಚೆಂದಾಗಿ ಸೋಸ್ಕೊಳಕತ್ತೀನಿ ರೀ. ಎಲ್ಲ ಗಂಟು ಇಲ್ದಂಗೆ ಸೋಸ್ಕೋಬೇಕ್ರಿ ಇದನ್ನು. ಸ್ವಲ್ಪ ಮೈದಾ ಹಾಕ್ಕೊಂಡು ಸೋಸ್ಕೋಬೇಕು. ನಂತರ ಸ್ವಲ್ಪ ಉಪ್ಪು ಉಪ್ಪು ರುಚಿಗೆ ನೋಡಿ ಹಾಕೋಬೋದ್ರಿ. ಜೀರಿಗೆ, ಅಜ್ವೈನ ಹಾಕ್ಕೊಂಡೀನಿ ರೀ. ಸೋಡಾ ಎಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚೆಂದಾಗೆ ಕಲಸ್ಬೇಕ್ರಿ. ಗಂಟಿಲ್ಲಾರ್ದಂಗೆ ಕಲಸ್ಬೇಕ್ರಿ ಸಾಫ್ಟಾಗಿ. ಈ ಥರ ನೋಡಿರಿ, ಈ ಥರ ಬಿದ್ದರೆ ನೋಡಿಕೊಂಡು ಕಲಸ್ಕೊರಿ, ಚೆನ್ನಾಗಿ ಬರುತ್ತೆ. ನೋಡಿರಿ, ಇಲ್ಲಿ ನಾನು ಮೆಣಸಿನ್ಕಾಯಿ ಹಾಕೀನಿ. ತೊಗೊಂಡು ಒಂದೊಂದೇ ಬಜ್ಜಿನ ಕಡಾಯಿ ಒಳಗೆ ಬಿಡ್ತಾಯಿದ್ದೀನಿ ನೋಡಿರಿ. ಮೆಣಸಿನ್ಕಾಯಿ ತೊಗೊಳೋದು, ಸ್ವಲ್ಪ ಹಿಟ್ಟಲ್ಲಿ ಎದ್ಕೊಂಡು ಬಿಡೋದ್ರಿ ಕಡಾಯಿ ಒಳಗೆ ಕಡಾಯಿ ಒಳಗೆ. ನೋಡಿರಿ, ನಾನು ಒಂದೊಂದೇ ಬಿಡ್ತಾಯಿದ್ದೀನಿ. ಬಿಟ್ಟಾದ್ಮೇಲೆ ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡ್ಬೇಕ್ರಿ ಅದು. ಕರೆಕ್ಟಾಗಿ ವಿಡಿಯೋ ನೋಡಿರಿ, ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡ್ರಿ. ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಅರ್ಥ ಆಗ್ತದೆ, ಗೊತ್ತಾಗಂಗಿಲ್ಲ. ನೀವೇನಾದರೂ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಒಂದು ಲೈಕ್ ಕೊಡಿ. ಆಗ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಮೊದಲು ನೀವೇ ವಿಡಿಯೋನ ನೋಡ್ಬೋದು. ನೋಡಿ, ಈಗ ಬಜ್ಜಿನ ತಿರುಗ್ಕೊಳ್ತಾ ಇದ್ದೀನಿ. ಇಲ್ಲ, ಮಳೆಗಾಲ ಅಲ್ರಿ, ಮಳೆಯೊಳಗೆ ಏನಾರ ತಿನ್ಬೇಕು ಅನಿಸ್ತಿರ್ತದ. ಪಟ್ ಅಂತ ಹತ್ತು ನಿಮಿಷ ಒಳಗೆ ಆತದ್ರಿ ಇದು. ನೋಡಿರಿ, ಈಗ ಈ ಥರ ಕಲರ್ ಬಂದದ್ರಿ. ಇದು ಪೂರಾ ರೆಡಿ ಆಗ್ಯದ್ರಿ ಬಜ್ಜಿ. ಇದನ್ನು ನಾವು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕ್ರಿ. ಈ ಪ್ಲೇಟ್ ಒಳಗೆ ಪೇಪರ್ ಹಾಕಿಟ್ಟೀನಿ ರೀ. ಸ್ವಲ್ಪ ಎಣ್ಣೆ ಆದರೂ ಏನಾದರೂ ಇದ್ದರೆ ಹೀರ್ಕೊಳತ್ರಿ ಪೇಪರು. ನೋಡಿರಿ ನೋಡಿರಿ ಎಷ್ಟು ಸೂಪರಾಗಿ ಬಂದಿದೆ ಮಿರ್ಚಿ ಬಜ್ಜಿ. ಹೇಳಿ ನಾ ಹೇಳಿದ ಮೆಥಡ್ ಒಳಗೆ ಒಂದು ಸಲ ಮಾಡಿ ನೋಡಿರಿ. ಈಗ ಏನು ಹಿಟ್ಟು ಎಲ್ಲ ಉಳ್ದಿತ್ತಲ್ರಿ, ಅದರೊಳಗೆ ನಾನು ಸಣ್ಣ ಸಣ್ಣದಾಗಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೀನಿ ರೀ, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ ರೀ. ಎಲ್ಲ ಸೇರಿ ಕಲಸ್ಬೇಕ್ರಿ ನೀಟಾಗಿ. ಒಂಚೂರು ಗಟ್ಟಿ ಅನ್ನಿಸ್ತು, ಹಾಗಾಗಿ ನಾನು ನೀರು ಹಾಕ್ಲತ್ತೀನಿ ರೀ. ನೀವು ನೋಡಿಕೊಂಡು ಹಾಕೋರಿ. ಮತ್ತು ನಾ ಕರಿಬೇವು ಹಾಕ್ಕೊಂಡೀನಿ ರೀ. ಮಿರ್ಚಿ ಬಜ್ಜಿ ಮಾಡಿದ ಎಣ್ಣೆಯೊಳಗೆ ನಾ ಕರ್ಲಿಕತ್ತೀನಿ ರೀ. ನೋಡಿರಿ, ಕರ್ಕೋಬೇಕು, ಫ್ರೈ ಮಾಡಬೇಕು. ನೋಡಿರಿ, ಇದು ಅಷ್ಟೇ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈಗ ಸ್ವಲ್ಪ ಸ್ವಲ್ಪ ತಿರುವಾಡಿ. ಯಾವುದೇ ಅಡುಗೆ ಮಾಡಿದ್ರು ಸ್ವಲ್ಪ ಪೇಷನ್ಸ್ ಅನ್ನೋದು ಬೇಕೇ ಬೇಕು ಮಹಿಳೆಯರಿಗೆ. ನೋಡಿ, ಈ ಥರ ಪರ್ಫೆಕ್ಟಾಗಿ ಬಂತು ಬಜ್ಜಿ. ನೋಡಿರಿ, ನನ್ನ ಮಗ ತಿಂದು ಟೇಸ್ಟ್ ಹೇಳಕತ್ತಾನ ನನಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.